ಬರ್ಗರ್ ಶಾಪ್ ಓಪನ್ ಮಾಡಿದ್ದಾರೆ, ಹೇಗೆ ಅನಿಸ್ತಾ ಇದೆ?
ಸರ್, ತುಂಬಾ ಒಳ್ಳೆ ಫೀಲಿಂಗ್ ಇದೆ. ತುಂಬಾ ದಿನದಿಂದ ಕನಸು, ಒಂದು ಚಿಕ್ಕ ಒಂದು ಆಟೋ ಅಲ್ಲಿ ಒಂದು ಗಾಡಿ ಬರ್ಗರ್ ಸ್ಟಾರ್ಟ್ ಮಾಡಿದೆ ಅಂಗಡಿ. ಅದ್ರಲ್ಲಿದ್ದು ಇವಾಗ ಒಂದು ನಾನು ಓನ್ ರೆಸ್ಟೋರೆಂಟೇ ಓಪನ್ ಮಾಡಿದ್ದೀನಿ. ಸೊ ಜನ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಆಬ್ವಿಯಸ್ಲಿ ನಮ್ಮ ಪ್ರಾಡಕ್ಟು, ನಮ್ಮ ಬರ್ಗರ್ಸು ತುಂಬಾ ಚೆನ್ನಾಗಿದೆ. ಸೊ ಅದರಲ್ಲಿ ಇಷ್ಟು ಮಟ್ಟಕ್ಕೆ ಬೆಳೆದಿದ್ದೀನಿ, ತುಂಬಾ ಖುಷಿ ಇದೆ.
ಬಿಗ್ ಬಾಸ್ ಇಂದ ಎಲ್ಲರೂ ಕೂಡ ಬಂದಿದ್ದಾರೆ ಸರ್. ಆಲ್ಮೋಸ್ಟ್ ಸುದೀಪ್ ಅವರು ಬಂದಿದ್ದಾರೆ, ಮತ್ತೆ ನಿಮ್ಮ ಬ್ರದರ್ ವಿನಯ್ ಅವರು ಬಂದಿದ್ದಾರೆ.
ಹೌದು.
ಸೊ ಬಂದಿರೋದು ಎಷ್ಟು ಖುಷಿ ಇದೆ?
ಅವರು ಬರ್ತಾರೆ ಬರಲ್ವಾ ಅಂತ ನನ್ಗೆ ಡೌಟೇ ಇಲ್ಲ. ಅವ್ರು ಬರ್ತಾರೆ ಅಂತ ಖಂಡಿತ ಗೊತ್ತಿತ್ತು. ಸೊ ಮನೆ ಒಳಗಡೆ ಯಾರ ಜೊತೆ ನಾ ಚೆನ್ನಾಗಿದ್ದೀನಿ, ಅವ್ರ ಜೊತೆ ಇನ್ನೂ ಚೆನ್ನಾಗಿದ್ದೀನಿ. ಸೊ ಅವ್ರು ಬಂದಿದ್ದಾರೆ, ಖುಷಿ ಇದೆ ಅವ್ರು ಬಂದಿದ್ದು.
ಈ ಸಲ ಬಿಗ್ ಬಾಸ್ ಹೋಗಿ ಬಂದವರೆಲ್ಲ ಒಂದಲ್ಲ ಒಂದು ಶಾಪ್ ಓಪನ್ ಮಾಡ್ತಾ ಇದ್ದಾರೆ.
ಹೌದು.
ಏನ್ ಸ್ಪೆಷಲ್?
ಇಲ್ಲ, ಎಲ್ಲಾರ್ಗೆ ಒಂದು ಒಳ್ಳೆ ಮೈಂಡ್ ಇದೆ, ಏನೋ ಒಂದು ಮಾಡ್ಬೇಕು ಅಂತ ಇದೆ. ಯಾಕಂದ್ರೆ ಆಕ್ಟಿಂಗ್ ಒಳ್ಳೆ ಫೀಲ್ಡೆ. ನಾನು ಇವಾಗ ಮೂವಿ ಮಾಡ್ತಿದ್ದೀನಿ, ಆದಿತ್ಯ ಅವ್ರ ಜೊತೆ ಕಿಲ್ ಅಂತ ಮೂವಿ ಮಾಡ್ತಿದ್ದೀನಿ. ಬಟ್ ಆಕ್ಟಿಂಗ್ ಬಂದು ಒಂದೊಂದು ಟೈಮಲ್ಲಿ ಬರುತ್ತೆ, ಒಂದೊಂದು ಟೈಮಲ್ಲಿ ಇರಲ್ಲ. ಆ್ಯಂಡ್ ನೀವು ನೋಡ್ರೆ ಬಾಲಿವುಡ್ ಅಲ್ಲಿ ಕೂಡ ಸರಿ, ಎಲ್ಲ ಸೆಲೆಬ್ರಿಟಿಗಳು ಒಂದಿಲ್ಲ ಒಂದು ಬಿಸ್ನೆಸ್ ಮಾಡ್ತಿದ್ದಾರೆ. ಅದು ಬರೀ smart decision sir. So definitely ಎಲ್ಲರೂ ಎಲ್ಲ ಸೆಲೆಬ್ರಿಟೀಸ್ ಮಾಡೋದು ಒಳ್ಳೇದೇ. ಯಾಕಂದ್ರೆ ಒಂದು ನಾರ್ಮಲ್ ಪರ್ಸನ್ಗೆ ಇಷ್ಟು ಒಂದು ಮಟ್ಟದಿಗೆ ಪ್ರಮೋಟ್ ಮಾಡೋಕೆ ಅವಕಾಶ ಇರಲ್ಲ. ನಮ್ಮ ಹತ್ರ ಇದೆ, ಸೊ ಅದು ಯೂಸ್ ಮಾಡ್ಬೇಕಲ್ಲ.
ಸೊ kiccha sudeep ಸರ್ ಏನ್ ಹೇಳಿದ್ರು ಸರ್ ಶಾಪ್ ಓಪನಿಂಗ್?
ಅವ್ರಿಗೆ ಆಕ್ಚುಲಿ ತುಂಬಾ ಖುಷಿ, ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆ್ಯಂಡ್ ಅವ್ರು ಆಕ್ಚುಲಿ ಬರಬೇಕಿತ್ತು, ಬಟ್ ಹೈದರಾಬಾದಲ್ಲಿ ಒಂದು ಡಿಲೇ ಆಯ್ತು ಅವ್ರಿಗೆ. ಬಟ್ ನೆಕ್ಸ್ಟ್ ಟೈಮ್ ಬೆಂಗಳೂರಿಗೆ ಬಂದಾಗ ಡೆಫಿನೆಟ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಡೆಫಿನೆಟ್ಲಿ ಬರ್ತಾರೆ.
ಇಲ್ಲಿ ಏನೇನ್ ಸ್ಪೆಷಲ್ ಇದೆ ಸರ್?
ಸರ್, ನಮ್ದು ಸ್ಪೆಷಲ್ ಬಂದು ಬರ್ಗರ್ಸೇ. ಚಿಕ್ಕ ಮಗುಲಿದ್ದು ನಾ ಬರ್ಗರ್ ಫ್ಯಾನ್. ಬರ್ಗರ್ ಅಂದ್ರೆ ತುಂಬಾ ಇಷ್ಟ ನನಗೆ. ಸೊ ಹೇಗಂದ್ರೆ ಬೆಸ್ಟ್ ಬರ್ಗರ್ಸ್ ಹೇಗೆ ಮಾಡೋದು ಅಂತ ತುಂಬಾ ಟ್ರೈ ಮಾಡಿ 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 ಒಳ್ಳೆ ರೆಸಿಪೀಸ್ ಎಲ್ಲ ಕಂಡುಹಿಡಿದ್ದೀನಿ. ಸೊ ಚೆನ್ನಾಗಿದೆ. 1.5 ವರ್ಷದಿಂದ ರನ್ ಮಾಡ್ತಾ ಇದ್ದೀನಿ, ತುಂಬಾ ಸಕ್ಸಸ್ಫುಲ್.